Janashree ನ್ಯೂಸ್ನ ಪಾಲಿಟಿಕ್ಸ್ ಪಂಚಾಯತಿ ವಿಶೇಷ ಚರ್ಚೆಗೆ ಸ್ವಾಗತ. ನಾನು ಪೂರ್ಣ, ನನ್ನ ಜೊತೆಗಿದ್ದಾರೆ ಪ್ರಧಾನ ಸಂಪಾದಕರಾದ ಕೆಜೆಹಳ್ಳಿ ಸುರೇಶ್ ಅವರು. ಸರ್, welcome to the ಕಾರ್ಯಕ್ರಮ.
Thank you.
S, ನಾವು ಪ್ರತಿದಿನ ಮೂರು ವಿಚಾರಗಳನ್ನ ನಾವು ಚರ್ಚೆನ ಮಾಡ್ತೀವಿ. ಅದೇ ರೀತಿ ಇವತ್ತು ಕೂಡ ಮೂರು ವಿಷಯದ ಬಗ್ಗೆ ಚರ್ಚೆನ ಮಾಡ್ತೀವಿ. ಯಾವ್ಯಾವ ಮೂರು ವಿಚಾರ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಏನು ಒಂದು ದಕ್ಷಿಣ ಭಾಗದಲ್ಲಿ ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ಕೋಮು ದ್ವೇಷಗಳಾಗ್ತಾ ಇದೆ. ಇನ್ನು ಅಲ್ಲಿ ಕೂಡ ಸಾಕಷ್ಟು ಒಂದು ಕೋಮು ದ್ವೇಷಕ್ಕೆ, ಸಂಘರ್ಷಣೆಗೆ ಕಪ್ಪು ಚುಕ್ಕೆ ಆಗಿದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಕರಾವಳಿ ಭಾಗದಲ್ಲಿ ಇದನ್ನ ನಿಯಂತ್ರಣ ಮಾಡೋದಕ್ಕೆ ಒಂದು ರಚನೆಯನ್ನ ಮಾಡಿದ್ದಾರೆ, ಒಂದು ಕಾರ್ಯಪಡೆಯನ್ನ ರಚನೆ ಮಾಡಿದ್ದಾರೆ. ಯಾವ ಕಾರ್ಯಪಡೆ ರಚನೆ ಏನಾಗುತ್ತೆ, ಯಾವ ರೀತಿಯಾಗಿ ಇದು ಕೆಲಸ ಮಾಡುತ್ತೆ, ಹೇಗೆ ಕಾರ್ಯವನ್ನ ನಿರ್ವಹಿಸ್ತಾರೆ ಅನ್ನೋದ್ರ ಬಗ್ಗೆ ಚರ್ಚೆನ ಮಾಡ್ತೇವೆ. ಇನ್ನು ಎರಡನೇ ವಿಚಾರ ಏನಪ್ಪಾ ಅಂತ ನೋಡೋದಾದ್ರೆ, ಜಾತಿ ಜನಗಣತಿಯ ಮರು ಸಮೀಕ್ಷೆಯನ್ನ ಮಾಡಬೇಕು ಅಂತ ಹೇಳಿ ಸರ್ಕಾರ ಒಪ್ಪಂದವನ್ನ ಮಾಡ್ಕೊಂಡಿತ್ತು, ಸೂಚಿಸಿತ್ತು, ಇದಕ್ಕೆ ಓಕೆ ಅಂತ ಹೇಳಿತ್ತು. ಆದ್ರೆ ಎಲ್ಲ ಒಂದು ಕಡೆ ಮತ್ತೆ ಇದೀಗ ಇದಕ್ಕೆ ಸಾಕಷ್ಟು ವಿರೋಧಗಳು ಕೂಡ ವ್ಯಕ್ತ ಆಗ್ತಾ ಇದೆ. ಹಿಂದುಳಿದ ವರ್ಗಗಳ ಒಕ್ಕೂಟ ಏನಿದೆ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೇಗ್ ಮಾಡ್ತೀರಾ ನೀವು, ನಾವು ನೋಡ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಇದೀಗ ಎದುರು ನಿಂತಿದ್ದಾವೆ. ಈ ವಿಚಾರವಾಗಿ ಚರ್ಚೆನ ಮಾಡ್ತೀವಿ. ಇನ್ನು ಮೂರನೇ ವಿಚಾರ ನೋಡೋದಾದ್ರೆ, ಕನ್ನಡ ಸಾಹಿತ್ಯ ಪರಿಷತ್ನ ಏನು ರಾಜ್ಯ ಅಧ್ಯಕ್ಷರಿದ್ದಾರೆ ಮಹೇಶ್ ಜೋಶಿ ಅವರು, ನನಗೆ ಸಚಿವ ಸ್ಥಾನವನ್ನ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಯಾಕೆ ಇವ್ರಿಗೆ ಸಚಿವ ಸ್ಥಾನ ಕೊಡಬೇಕು, ಕೊಟ್ಟಿದ್ದಲ್ಲಿ ನೆಕ್ಸ್ಟ್ ಮುಂದೆ ಏನೆಲ್ಲಾ ಬದಲಾವಣೆಗಳಾಗುತ್ತೆ, ಯಾರಿಗೆಲ್ಲ ಮತ್ತೆ ಸಚಿವ ಸ್ಥಾನ ಕೇಳುವಂತ ಪ್ರಶ್ನೆಗಳು ಎದುರಾಗುತ್ತೆ, ಇದ್ರ ಬಗ್ಗೆ ಕೂಡ ಸಮಗ್ರವಾಗಿ ಚರ್ಚೆನ ಮಾಡೋಣ. ಎಸ್, ಮೊದಲಿಗೆ ನಾನು ಹೇಳಿದ ಹಾಗೆ ಆಗ್ಲೇ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ಕೋಮು ದ್ವೇಷಕ್ಕೆ ಕಪ್ಪು ಚುಕ್ಕೆ ಆಗಿದೆ ವಿಚಾರ. ಯಾಕಂದ್ರೆ ಸಾಕಷ್ಟು ನಾವೀಗಾಗ್ಲೇ ಗಲಭೆ ಆಗಿರ್ಬೋದು, ಕೊಲೆ ಆಗಿರ್ಬೋದು, ಈ ರೀತಿಯಾದಂತಹ ಕೇಸ್ಗಳನ್ನ ನೋಡಿದ್ದಿದೆ. ಆ ಕಡೆ ಭಾಗದಲ್ಲಿ ಹಿಂದೂ ಮುಸ್ಲಿಮರ ಜಗಳ ಆಗಿರ್ಬೋದು ಅಥವಾ ಹಿಂದೂಗಳ ಜಗಳ ಆಗಿರ್ಬೋದು, ಈ ರೀತಿಯಾದಂತ ಜಗಳಗಳಾಗಿ ಅದು ದೊಡ್ಡ ಮಟ್ಟದಲ್ಲಿ ಒಂದು ಚರ್ಚೆ ಆಗಿ ಕೊಲೆಗಳ ರೀತಿಯಲ್ಲೂ ಹೋಗಿ ಕೊಲೆಯಲ್ಲಿ ಅಂತ್ಯವಾಗಿದ್ದು ಇದೆ. ಹಾಗಾಗಿ ಇದನ್ನ ನಿಯಂತ್ರಣ ಮಾಡಬೇಕು ಅಂತ ಹೇಳಿ SAF ಕಾರ್ಯಪಡೆಯನ್ನ ಸರ್ಕಾರ ರಚನೆ ಮಾಡಿದೆ. ಇದೀಗ ಎಚ್ಚೆತ್ತುಕೊಂಡು ಈ ಒಂದು ಕಾರ್ಯಪಡೆಯನ್ನ ರಚನೆ ಮಾಡಿದೆ. ಹಾಗಾದ್ರೆ ಏನಿದು SAF, ಯಾಕೆ ರಚನೆ ಮಾಡಿದ್ದಾರೆ, ಇಷ್ಟು ದಿನ ಯಾಕೆ ಈ ಒಂದು ಇದ್ರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಂಡಿರ್ಲಿಲ್ಲ, ಈಗ ಯಾಕೆ ರಚನೆ ಮಾಡಿದ್ದಾರೆ, ಇದೆಲ್ಲದರ ಬಗ್ಗೆ ಹೇಳೋಣ, ಕೇಳೋಣ. ಏನಿದೆ ಇದು SAF? Sir, ಏನಿದು SAF, ಯಾಕೆ ಸರ್ಕಾರ ಈಗ ರಚನೆ ಮಾಡಿದ್ದಾರೆ? ಈಗಾಗಲೇ ಆಲ್ರೆಡಿ ನಕ್ಸಲರನ್ನ ಅಲ್ಲಿ ನೋಡ್ಕೊಳ್ಳೋದಕ್ಕೆ, ಈ ರೀತಿಯಾದಂತಹ ಕೆಲಸಗಳನ್ನ ಮಾಡೋದಕ್ಕೆ ಬೇರೆ ಬೇರೆ ಕಾರ್ಯಪಡೆ ಇದೆ. ಆದ್ರೆ ಈಗ ಈ ಕಾರ್ಯಪಡೆ ಅವಶ್ಯಕತೆ ಇತ್ತಾ ಅಂತ ಹೇಳಿ.
ಅವಶ್ಯಕತೆ ಖಂಡಿತ ಇದೆ. ಅಂದರೆ ನೋಡಿ, ಕರಾವಳಿ ಭಾಗ ಮತ್ತು ದಕ್ಷಿಣ ಕನ್ನಡ ಭಾಗದಲ್ಲಿ ಶಾಂತಿ ನೆಲೆಸಬೇಕು, ಸೌಹಾರ್ದತೆ ಉಂಟಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಏನು ಆ್ಯಂಟಿ ಕಮ್ಯುನಲ್ ಫೋರ್ಸನ್ನು ಈಗಾಗಲೇ ಆ ಒಂದು ವಿಶೇಷ ಕಾರ್ಯಪಡೆಯನ್ನು ರಚನೆ ಮಾಡಿರುವಂಥದ್ದು. ನೋಡಿ, ಕರಾವಳಿ ಭಾಗದಲ್ಲಿ ಇತ್ತೀಚಿನ ದಿನಗಳಲ್ಲಿ ಆದಂಥ ಬೆಳವಣಿಗೆಗಳನ್ನು ನೋಡಿದಾಗ, ಅದನ್ನು ಬೆಳವಣಿಗೆಗಳು ಅನ್ನೋದಕ್ಕಿಂತ ಒಂದು ರೀತಿ ಅಲ್ಲಿ ನಡೆದಂತಹ ಈ ಕೋಮು ದ್ವೇಷದ ಕೊಲೆಗಳು ನೋಡಿದಾಗ ಬಹಳ ಎಂಥವ್ರಿಗೂ ಕೂಡ ಬೇಸರ ಆಗುತ್ತೆ. ಎಂಥ ಸೌಹಾರ್ದಯುತವಾಗಿ ಇದ್ದಂತಹ ನಾಡು, ಅದರಲ್ಲೂ ದಕ್ಷಿಣ ಕನ್ನಡದಲ್ಲಿ ಒಂದು ಶಾಂತಿ, ಏನು ಸುಸಂಸ್ಕೃತಿ ಇದ್ದಂಥ ವಾತಾವರಣ, ಅಲ್ಲಿಯೂ ಕೂಡ ಒಂದು ರೀತಿ ಕಮ್ಯುನಲ್ ಗಲಾಟೆಗಳು ಶುರುವಾಗಿದ್ದಾವೆ. ಇನ್ನು ಕರಾವಳಿ ಭಾಗದಲ್ಲಿಯೂ ಕೂಡ ಈ ಧರ್ಮಗಳ ನಡುವೆ, ಜಾತಿಗಳ ನಡುವೆ ಈ ಕೋಮು ಗಲಭೆ ಸೃಷ್ಟಿಯಾಗಿ ಪರಸ್ಪರ ಗಲಭೆ ಕೊಲೆಯ ರೂಪಕ್ಕೆ ಬಂದು ಅಂತ್ಯ ಆಗುವಂಥ ಘಟನೆಗಳು ಹೆಚ್ಚಾಗ್ತಿರುವಂಥದ್ದು. ನೋಡಿ ಭುವನ, ಮುಖ್ಯವಾಗಿ ಯಾವುದೇ ಪ್ರದೇಶದಲ್ಲಿ ಸರ್ಕಾರ ಆಗಲಿ ಜನ ಬಯಸೋದೇನು ಅಂದರೆ ಶಾಂತಿ, ಸೌಹಾರ್ದತೆ. ಆದರೆ ಅಲ್ಲಾಗ್ತಿರೋದೇನು ಅಂದರೆ ಜಾತಿ ಮತ್ತು ಧರ್ಮಗಳ ನಡುವೆ ಗಲಾಟೆ ಆಗ್ತಾಯಿದೆ.
ಹೌದು
ಇತ್ತೀಚೆಗೆ ಸುಹಾಸ್ ಶೆಟ್ಟಿ ಅನ್ನುವಂಥ ಯುವಕನ ಕೊಲೆ ಆಯಿತು, ಮತ್ತು ಇನ್ನೊಬ್ಬ ಮುಸ್ಲಿಂ ಯುವಕನ ಕೊಲೆ ಆಯಿತು.
ಹೌದು ಹಾ
ಅದ್ರ ಹಿಂದೆ ತುಂಬ ಕೊಲೆಗಳು ನಡೆದಿದ್ದಾವೆ.
ಹೌದು, ಸರಣಿ.
ಆದರೆ ಮುಖ್ಯವಾಗಿ ನೋಡಿ, ಮನುಷ್ಯ ಮನುಷ್ಯನನ್ನು ಪ್ರೀತಿಸದೇ ಇರುವಂತಹ ಜಾತಿ ಧರ್ಮಗಳ ವಿಚಾರದಲ್ಲಿ ಅವನು ದ್ವೇಷ ಮಾಡ್ತಾ ಇದ್ದಾನೆ ಅಂತಂದರೆ ಕೇವಲ ಅದು ಅಲ್ಲಿನ ಜನರ ಸಮಸ್ಯೆ ಅಲ್ಲ, ಇದಕ್ಕೆ ನಮ್ಮ ರಾಜಕಾರಣಿಗಳ ಕಾಂಟ್ರಿಬ್ಯೂಷನ್ ಬಹಳ ಇದೆ. ಇವರ ಅಧಿಕಾರದ ಪೀಠಕ್ಕೋಸ್ಕರ ಈ ಏನು ಸಮುದಾಯಗಳ ಜನರನ್ನ ಬಲಿ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಇವ್ರು ಗೆಲ್ಲಬೇಕು ಅಂದ್ರೆ ಚುನಾವಣೆಯಲ್ಲಿ ಜಾತಿ ಜಾತಿಗಳನ್ನ, ಧರ್ಮ ಧರ್ಮಗಳನ್ನ ಎತ್ತಿ ಕಟ್ಟೋದು. ಅವನು ಆ ಜಾತಿಯವನು, ಅವನನ್ನ ನಾವು ದ್ವೇಷ ಮಾಡಬೇಕು, ಹಾಗೆ ಹೀಗೆ. ಕೊನೆಗೆ ಬಲಿಪಶು ಆಗೋದು ಯಾರು ಅಂದರೆ ಈ ಕುಟುಂಬಗಳು. ತಮ್ಮ ಮಗನನ್ನೋ ಮಗಳನ್ನೋ ಇನ್ಯಾರನ್ನೋ ಕಳ್ಕೊಂಡಿರುವಂಥ ಕುಟುಂಬಗಳು ಬೀದಿಗೆ ಬರ್ತವೆ, ಕೊನೆ ಕ್ಷಣದವರೆಗೂ ಕಣ್ಣೀರಲ್ಲೇ ಕೈ ತೊಳಿತಾರೆ. ಹಾಗಾಗಿ ಯಾಕೆ ಇದು ಉಂಟಾಗತ್ತೆ, ಯಾಕೆ ಜಾತಿ ಜಾತಿಗಳ ನಡುವೆ ಗಲಾಟೆ ಆಗುತ್ತೆ? ಇದಕ್ಕೆ ಬಹಳ ಒಂದು ದೊಡ್ಡ ಮದ್ದನ್ನು ಅರಿಬೇಕಾಗಿದೆ. ಈಗೇನೋ ಸರ್ಕಾರ ಒಂದು ರೀತಿ ಆ್ಯಂಟಿ ಕಮ್ಯುನಲ್ ಫೋರ್ಸ್ ಅನ್ನೋ ರಚನೆ ಮಾಡಿದೆ, ಅದಾದ ತಕ್ಷಣ ಈ ಸಮಸ್ಯೆ ಬಗೆಹರಿಯುತ್ತಾ ಗೊತ್ತಿಲ್ಲ. ಆದರೆ ಇದನ್ನು ನಿಗ್ರಹ ಮಾಡಬೇಕು. ಹೇಗೆ ನಿಗ್ರಹ ಮಾಡೋದು ಭುವನ? ನೋಡಿ, ಹೇಗೆ ನಿಗ್ರಹ ಮಾಡೋಕ್ಕಾಗುತ್ತೆ? ಬರೀ ಆಂಟಿ ಕಮ್ಯುನಲ್ ಫೋರ್ಸನ್ನ ಇಂಥ ಒಂದಷ್ಟು, ಇದು ಆಂಟಿ ಕಮ್ಯುನಲ್ ಫೋರ್ಸ್ ಅಂದ್ರೆ ಏನು? ಈಗ ನೋಡಿ, ನಕ್ಸಲ್ ನಿಗ್ರಹ ಪಡೆ ಅಂತ ಒಂದಿತ್ತು.
ಹೌದು,
ಅದೇನು ನಕ್ಸಲರನ್ನ
ನಿಗ್ರಹ ಮಾಡ್ತಾ ಇತ್ತು ಅವ್ರ ಮೇಲೆ ಒಂದು.
ದಮನ ಮಾಡೋದಕ್ಕೆ ಇರುವಂತ ಒಂದು ಪಡೆ ಅಂತ ಇಟ್ಕೊಂಡಿದ್ರು.
ಹ್ಮ್ ಹ್ಮ್
ಅದು ಅದೇ ಮಾದರಿಯಲ್ಲಿ ಈಗ ಕರಾವಳಿ ಭಾಗದಲ್ಲಿ, ದಕ್ಷಿಣ ಕನ್ನಡ ಭಾಗದಲ್ಲಿ ಆಂಟಿ ಕಮ್ಯುನಲ್ ಫೋರ್ಸ್ ಅನ್ನ ಮಾಡಿದ್ದಾರೆ.
ಹ್ಮ್
ಆದರೆ ಇಲ್ಲಿ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಈ ಜಾತಿ ಧರ್ಮಗಳ ವಿಚಾರದಲ್ಲಿ ಕೋಮು ಪ್ರಚೋದಿತ ಭಾಷಣಗಳನ್ನ ಮಾಡಿ ಜನರಲ್ಲಿ ಗಲಭೆ ಸೃಷ್ಟಿ ಮಾಡ್ತಾರಲ್ಲ, ಅಯ್ಯೋ ನೀನು ಧರ್ಮಕ್ಕೋಸ್ಕರ ಚಾಕು ಹಿಡ್ಕೋ, ಧರ್ಮಕ್ಕೋಸ್ಕರ ತ್ರಿಶೂಲ ಹಿಡ್ಕೋ, ಧರ್ಮಕ್ಕೋಸ್ಕರ ಬಂದೂಕ ಹಿಡ್ಕೋ, ನಿನ್ನ ಜೀವನಾದ್ರೂ ಕಳ್ಕೋ, ನಿನ್ನ ಪ್ರಾಣವನ್ನು ಬೇಕಾದ್ರೂ ನಿನ್ ಬಲಿ ಕೊಡು ಅಂತ ಹೇಳಿ ಮುಟ್ಟಾಳ್ರಿದಾರಲ್ಲ, ಅವಿವೇಕಿಗಳಿದಾರಲ್ಲ, ಜಾತಿ ಧರ್ಮದಲ್ಲಿ ಬೆಂಕಿ ಹಚ್ಚೋ ದುರುಳರಿದಾರಲ್ಲ, ಅಂಥವ್ರನ್ನ ಮೊದಲು ಒದ್ದು ಒಳಗಡೆ ತಳ್ಳಿದ್ರೆ ಇಂಥ ಕೋಮು ಗಲಭೆಗಳು, ಕೋಮು ಏನು ದ್ವೇಷಗಳು ಕಡಿಮೆ ಆಗುತ್ತೆ.
ಹ್ಮ್ ಆಗೋದು ಕಮ್ಮಿ ಆಗುತ್ತೆ. ಹೌದು.
ನಾನು ಹೇಳೋದು, ನಿಜವಾಗಿಯೂ ಸರ್ಕಾರಕ್ಕೆ ಬದ್ಧತೆ ಇದ್ರೆ ಯಾರು ಈ ಭಾಷಣಗಳು ಮಾಡ್ತಾರಲ್ಲ, ಆ ಮೈಕ್ಗಳ ಮುಂದೆ ಪ್ರಚೋದನೆ ಕೊಡ್ತಾರಲ್ಲ, ನೀವು ನಮ್ಮ ಧರ್ಮಕ್ಕೋಸ್ಕರ ನೀವು ಪ್ರಾಣವನ್ನಾದ್ರೂ ಕೊಡಿ, ಆ ಬೇರೆ ಧರ್ಮನ ಹೋಗಿ ಗಲಾಟೆ ಮಾಡಿ, ಅವ್ರನ್ನ ದಮನ ಮಾಡಿ.
ಹ್ಮ್ ಹ್ಮ್ ಪ್ರಚೋದನೆ ಕೊಡ್ತಾರೆ.
ನಾಳೆ ನೀವೇನೋ ಭಾಷಣ, ಕೆಟ್ಟ ಭಾಷಣ, ದ್ವೇಷ ಭಾಷಣ ಮಾಡಿ ಹೋಗ್ತೀರಾ, ನಾಳೆ ಅದೇ ಭಾಗದಲ್ಲಿ ಅವರು ಪರಸ್ಪರ ಅಣ್ಣ ತಮ್ಮಂದ್ರಾಗಿ ಬದುಕಬೇಕಾಗಿದೆ.
ಹೌದು
ನೋಡಿ, ಉದಾಹರಣೆಗೆ ಇತ್ತೀಚೆಗೆ ಒಬ್ಬ ಯುವಕನ ಕೊಲೆ ಆಯಿತು. ಆ ಯುವಕನ ಕೊಲೆ ಮಾಡಿದಂಥ ಏನ್ ಕೊಲೆ ಆದ್ನಲ್ಲ, ಆ ಕೊಲೆ ಮಾಡಿದಂಥ ಯುವಕನ ಅಪ್ಪನಿಗೆ ಕೊಲೆಯಾದ ಯುವಕ ರಕ್ತ ಕೊಟ್ಟಿದ್ನಂತೆ.
ಹೌದು.
ಅಂದ್ರೆ ಯಾವ ಲೆವೆಲಿಗೆ ಬಾಂಡಿಂಗ್ ಇತ್ತು ಅಂದ್ರೆ, ಇಲ್ಲಿ ದ್ವೇಷ ಮೂಲತಃ ಮೊದಲಿಂದ ಇರಲಿಲ್ಲ, ಎಲ್ಲೋ ಇಂಜೆಕ್ಟ್ ಮಾಡ್ಲಾಗ್ತಾ ಇದೆ. ಅಂದ್ರೆ ಅವರಿಗೆ ದ್ವೇಷವನ್ನ ಸೇರಿಸಲಾಗ್ತಾ ಇದೆ, ಬಿಂಬಿಸಲಾಗ್ತಾ ಇದೆ.
ಹ್ಮ್ ಹ್ಮ್
ಇದು ಅತ್ಯಂತ ರಾಜ್ಯದ ಅತ್ಯಂತ ದೊಡ್ಡ ಸಮಸ್ಯೆ. ಭವಿಷ್ಯವನ್ನ ಕಂಡುಕೊಳ್ಬೇಕಾಗಿರುವಂಥ ಯುವಕರು, ಕುಟುಂಬಕ್ಕೆ ಆಸರೆಯಾಗಿರಬೇಕಾಗಿದ್ದಂಥ ಯುವಕರು, ಒಳ್ಳೆಯ ಶಿಕ್ಷಣವನ್ನು ಪಡೆದು ಈ ದೇಶಕ್ಕೆ ಸತ್ಪ್ರಜೆಗಳಾಗಿ ರೂಪುಗೊಳ್ಬೇಕಾಗಿರುವಂಥ ಯುವಕರು ಇವತ್ತು ಏನಾಗ್ತಿದಾರಂತೆ, ಜಾತಿಯ ಜಗಳ, ಧರ್ಮದ ಜಗಳ, ಇನ್ಯಾವುದೋ ಸಣ್ಣ ಪುಟ್ಟ ಜಗಳಕ್ಕೆ ಬಲಿಯಾಗಿ ಬೀದಿ ಹೆಣ ಆಗ್ತಾ ಇದ್ದಾರೆ, ಕೊಲೆ ಆಗ್ತಾ ಇದ್ದಾರೆ.
ಹೌದು. ಹ್ಮ್ ಹ್ಮ್
ಈ ರಾಜಕಾರಣಿಗಳು ಅಧಿಕಾರವನ್ನು ಹಿಡಿತಾರೆ, ಪಾಪ ಆ ಕುಟುಂಬಸ್ಥರು ನಿತ್ಯವೂ ಕೂಡ ನರಕಯಾತನೆ ಅನುಭವಿಸ್ತಾ ಇದ್ದಾರೆ.
ಸರ್, ಇದು ಈಗ ಆಂಟಿ ಕಮ್ಯುನಲ್ ಫೋರ್ಸ್ ಅಂತ ಏನೋ ರಚನೆ ಮಾಡಿದ್ದಾರೆ, ಓಕೆ. ಆದ್ರೆ ಇದು ಯಾವ ರೀತಿಯ ಕೆಲಸ ಮಾಡುತ್ತೆ, ಇದ್ರದ್ದು ಅಂದ್ರೆ ಏನೇನ್ ಫಾಲೋ ಮಾಡ್ತಾರೆ, ಎಷ್ಟು ಸಿಬ್ಬಂದಿಗಳು ಇದ್ರಲ್ಲಿ ಇದ್ದಾರೆ, ಹೆಂಗ್ ಕೆಲಸ ಆಗುತ್ತೆ?
ಏನಿಲ್ಲ, ಇದನ್ನೇ ಅಂದ್ರೆ ಕೋಮು ಗಲಾಟೆಗಳನ್ನೇ
ಹಾ, ನಿಲ್ಲಿಸ್ಬೇಕು ಅಂತನಾ?
ಟಾರ್ಗೆಟ್ ಮಾಡಿ ಎಲ್ಲೆಲ್ಲಿ ಗಲಾಟೆಗಳಾಗ್ತಾವೋ, ಅಂದ್ರೆ ಆಗ್ಲಿ ಅಂತಲ್ಲ, ಅದನ್ನ ನಿಗ್ರಹ ಮಾಡಕ್ಕೆ ಇರುವಂತ ಒಂದು ಪಡೆ ಇದು.
ಹಾ ಹಾ. ಹ್ಮ್
ಈಗ ಕೆಲವು ಕಡೆ ಗಲಾಟೆ ಆದಾಗ ಸಿವಿಲ್ ಪೊಲೀಸ್ನವರೆಲ್ಲ ಇರ್ತಾರೆ ನೋಡಿ, ಆ ಒಂದು ತುಕಡಿಗಳೇ ಇರ್ತವೆ ಅಂತ ಗಲಾಟೆಯ ಸಂದರ್ಭದಲ್ಲಿ ಕರೆಸ್ತಾರಲ್ಲ, ಹಾಗೆ ಕರಾವಳಿ ಭಾಗದಲ್ಲಿ ಈ ತರದ ಏನು ಕೊಲೆ, ಈ ತರದ ಅನಾಹುತಗಳಾಗ್ತಾವಲ್ಲ, ಅದನ್ನ ತಡೆಯೋಕೆ ದೊಂಬಿ ಗಲಾಟೆಗಳನ್ನ ಮಾಡೋದಕ್ಕೆ ಆಗ್ತಾವಲ್ಲ, ಅದನ್ನ ತಡೆಯೋಕ್ಕೋಸ್ಕರನೇ ಈ ಫೋರ್ಸ್ ಅನ್ನ ಇಡಲಾಗಿದೆ.
ಹ್ಮ್ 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 ಹ್ಮ್
ಒಂದು ಏನು ಒಂದು 248 ಸಿಬ್ಬಂದಿಗಳು ಇದರಲ್ಲಿ ಏನೋ ಇದಾರಂತೆ.
ಹ್ಮ್ ಹ್ಮ್
3 ತುಕಡಿಗಳಲ್ಲಿ ಈ ಒಂದು ಪಡೆ ಕಾರ್ಯನಿರ್ವಹಣೆ ಮಾಡುತ್ತೆ.
ಹ್ಮ್ ಹ್ಮ್
ನಾನು ಹೇಳೋದೇನು ಅಂದ್ರೆ, ಗಲಾಟೆಗಳನ್ನು ಹೇಳಿ ಕೇಳಿ ಮಾಡಲ್ಲ.
ಹೌದು.
ಓಕೆ, ಈ ರೀತಿ ಆಗ್ತವೆ, ಅದನ್ನ ತಡೆಯೋದಕ್ಕೆ ಸರ್ಕಾರ ಏನೋ ಒಂದು ನಿಲುವನ್ನು ತೆಗೆದುಕೊಂಡಿದೆ, ಅದನ್ನು ಸ್ವಾಗತಿಸೋಣ.
ಹ್ಮ್ ಹ್ಮ್
ಆದರೆ ನಾನು ಹೇಳೋದೇನು ಅಂದರೆ, ಸರ್ಕಾರನೇ ಆಗಲಿ, ಪ್ರತಿಪಕ್ಷಗಳೇ ಆಗಲಿ, ಯಾರೇ ಆಗಲಿ, ನೀವು ಕೆಲಸ ಮಾಡಬೇಕಾಗಿರೋದು ಜಾತಿ ಧರ್ಮಕ್ಕೋಸ್ಕರ ಅಲ್ಲ.
ಹ್ಮ್
ಕಾನೂನುಬದ್ಧವಾಗಿ ನೀವು ಪ್ರಮಾಣ ವಚನ ಸ್ವೀಕಾರ ಮಾಡಿರ್ತೀರಿ, ನಾನು ಯಾವುದೇ ರಾಗದ್ವೇಷ ಇಲ್ಲದೆ ಎಲ್ಲರನ್ನೂ ಕೂಡ ಸಮಾನವಾಗಿ ಕಾಣ್ತೀನಿ ಅಂತ. ನೀವು ಏನ್ ಹೇಳ್ಬೇಕು ಅಂದ್ರೆ, ನಿಮ್ಮದೇ ಜಾತಿಯವನು ಏನಾದ್ರು ತಪ್ಪು ಮಾಡಿದ್ರೆ, ಅವನು ಕೋಮು ಗಲಾಟೆ ಮಾಡಿದ್ರೆ ಅದನ್ನ ಬೆಂಬಲಿಸಬಾರ್ದು. ನೀನ್ ತಪ್ಪು ಮಾಡ್ತಾ ಇದೀಯಾ, ನೀನು ಸಮಾಜದಲ್ಲಿ ಅಶಾಂತಿಯನ್ನ ಸೃಷ್ಟಿ ಮಾಡ್ತಾ ಇದೀಯಾ, ನೀನು ಜನರ ನಡುವೆ ದ್ವೇಷವನ್ನ ಹುಟ್ಟಾಕ್ತಾ ಇದೀಯಾ, ಇದು ಸಮಾಜಕ್ಕೆ ಮಾರಕ ಅಂತ ಹೇಳುವ ನೈತಿಕ ಶಕ್ತಿಯನ್ನ ಇಟ್ಕೋಬೇಕು. ಆದ್ರೆ ಈ ರಾಜಕಾರಣಿಗಳಿಗೆ ನಾನು ಹೇಳ್ತಾರ, ಇವೆಲ್ಲ ಶುರುವಾಗೋದಕ್ಕೆ ರಾಜಕಾರಣಿಗಳೇ ಕಾರಣ. ಅಲ್ಲಿನ ಮಾಫಿಯಾಗಳು, ಬೇರೆ ಬೇರೆ ಮಾಫಿಯಾಗಳಿರ್ತಾವಲ್ಲ, ಅವನ್ನೆಲ್ಲ ಮಟ್ಟ ಹಾಕ್ಬೇಕಾಗಿದೆ. ಆಮೇಲೆ ಎಲ್ಲಿಂದಲೋ ದುಡ್ಡನ್ನ ತರಿಸ್ಕೊಂಡು ಇಲ್ಲಿ ಕೊಲೆ ಮಾಡೋದಕ್ಕೆ ಸುಪಾರಿ ಕೊಡ್ತಾರೆ ಅಂತಂದ್ರೆ ಯಾವ ಮಟ್ಟಕ್ಕೆ ಈ ಜಾಲ ವಿಸ್ತಾರಗೊಂಡಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅಂತಿಮವಾಗಿ ಜನರು ನಿರ್ಧಾರ ಮಾಡ್ಕೋಬೇಕು. ನಾವು ಈ ರೀತಿ ಜಾತಿ ಜಗಳ, ಧರ್ಮದ ಜಗಳನ್ನ ಮಾಡಿಕೊಂಡ್ರೆ ಲಾಸ್ ಆಗೋದು, ನಷ್ಟ ಆಗೋದು ನಮಗೆ, ನಮ್ಮ ಮನೆಗೆ, ನಮ್ಮ ಕುಟುಂಬಕ್ಕೆ. ಆದ್ರೆ ಏನ್ ಮಾಡ್ತೀಯ ಭುವನ, ತಲೆಗೆ ಈ ಮತೀಯ ಏನು ವಿಷವನ್ನ ತುಂಬಿದ್ದಾರೆ. ಅವ್ರಿಗೇನು, ನಾನು ನನ್ನ ಧರ್ಮಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ಬಿಡ್ತೀನಿ, ನಿನ್ ಪ್ರಾಣ ಕೊಡ್ತೀಯಪ್ಪ, ನಿಮ್ ಕುಟುಂಬದ ಬೀದಿಲಿ ಸಾಯ್ತಾರೆ, ನಿನಗೆ ನೀನು ಆಸರೆ ಆಗ್ಬೇಕಾಗಿತ್ತು ಅವರಿಗೆ.
ಸರ್, ಎಷ್ಟೋ ಇವಾಗ ಈಗ ಹಿಂದೆ ನಡೆದಿರೋಂಥ ಕೊಲೆ ಏನಿದೆ, ಆ ಕೊಲೆಗೆ ರಾಜಕೀಯ ನಾಯಕರೇ ಕಾರಣ ಅಂತ ಹೇಳಿ ವಿರೋಧಗಳು ವ್ಯಕ್ತ ಆಗಿತ್ತು, ಇವರೇ ಮಾಡಿಸಿದ್ದಾರೆ ಅಂತ ಹೇಳಿ ಒಂದಿಷ್ಟು ಮಾತುಗಳು ಕೇಳಿ ಬಂದಿತ್ತು.
ಹೌದು, ಈಗ ನಾನು ಹೇಳೋದೇನು ಅಂದ್ರೆ, ಈ ರಾಜಕಾರಣ, ನೀವು ಸಚಿವರುಗಳು, ನೀವು ಅಲ್ಲಿನ ಆ ಭಾಗದ ಬೇರೆ ಬೇರೆ ಪಕ್ಷದ ಮುಖಂಡರಾಗಿರ್ತೀರಲ್ಲ, ನೀವೇನ್ ಮಾಡ್ಬೇಕು?
ಹ್ಮ್ ಹ್ಮ್
ಈಗ ಒಂದು ಗಲಾಟೆ ಆಗ್ತಿದ್ದಾಗ ಒಬ್ಬ ಒಳ್ಳೆ ಮಾನವೀಯ ವ್ಯಕ್ತಿ, ಒಂದು ಪ್ರಜ್ಞಾವಂತ ಮನುಷ್ಯ ಏನ್ ಮಾಡ್ಬೇಕು?
ಹ್ಮ್
ಇಲ್ಲ ಇಲ್ಲ ಗಲಾಟೆ ಮಾಡ್ಬೇಡ್ರಿ, ದಯಮಾಡಿ ಶಾಂತವಾಗಿ, ಎಲ್ಲ ಕಾನೂನಾತ್ಮಕವಾಗಿ ನೋಡೋಣ, ನಮ್ಗೇನಾದ್ರು ತೊಂದರೆ ಆಗಿದ್ರೆ, ಅನ್ಯಾಯ ಆಗಿದ್ರೆ ನಾವು ನ್ಯಾಯಾಲಯದ ಮೂಲಕ ಅದನ್ನ ಬಗೆಹರಿಸ್ಕೊಳ್ಳೋಣ. ಕೈ ಮೀರಿ ಪರಿಸ್ಥಿತಿ ಹೋಗಿದ್ದಾಗ ಪೊಲೀಸು ಅಲ್ಲಿ ಬಂದು ಮಧ್ಯ ಪ್ರವೇಶ ಮಾಡಬೇಕು. ಆದ್ರೆ ಇಲ್ಲೇನಾಗುತ್ತೆ, ದೊಂಬಿ ಗಲಾಟೆಗಳು, ಕಲ್ಲು ತೂರಾಟ, ಇನ್ನೇನೋ ಆಗುತ್ತೆ. ಯಾರು ಯಾರನ್ನ ಏನ್ ಮಾಡ್ತಿದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಹಿಂಗಾದಾಗ ಏನಾಗುತ್ತೆ ಅಂತಂದ್ರೆ, ಜನರ ನಡುವೆ ಒಂದು ಪ್ರೀತಿ, ವಿಶ್ವಾಸ, ಸಮತೆ, ಮಮತೆ. ನೀವು ಎಂತ ಆಂಟಿ ಕಮ್ಯುನಲ್ ಫೋರ್ಸ್ ಅನ್ನ ಕ್ರಿಯೇಟ್ ಮಾಡಿದ್ರು ಕೂಡ ಜನರಲ್ಲಿ ಪರಸ್ಪರ ಹೊಂದಾಣಿಕೆಯನ್ನ ನೀವು ಬೆಳೆಸದೇ ಇದ್ರೆ, ಒಂದು ಸೌಹಾರ್ದ ಸೇತುವೆಯನ್ನ ನೀವು ರೂಪಿಸದೇ ಇದ್ರೆ, ಜನರಲ್ಲಿ ಒಂದು ಒಳ್ಳೆಯ ಆತ್ಮವಿಶ್ವಾಸದ ವಾತಾವರಣ ನೀವು ಕ್ರಿಯೇಟ್ ಮಾಡದೇ ಇದ್ರೆ ಏನೂ ಪ್ರಯೋಜನಕ್ಕೆ ಬರಲ್ಲ.
ಹ್ಮ್ ಹ್ಮ್ ಸರ್, ಈಗ ಮೊನ್ನೆ ಸುಹಾಸ್ ಶೆಟ್ಟಿ ಅವ್ರದ್ದು ಕೊಲೆ ಆಯ್ತು. ಕೊಲೆ ಆದಾಗ ಆರೋಪಿ ಯಾರು ಅಂತ ಹೇಳಿ ಗೊತ್ತಾಯ್ತು. ಗೊತ್ತಾದ ನಂತರದಲ್ಲಿ ಒಂದಿಷ್ಟು ರಾಜಕೀಯ ವಲಯದಲ್ಲಿ ರಾಜಕಾರಣಿಗಳು ಒಂದಿಷ್ಟು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾರೆ, ಆರೋಪಿದು ಏನೂ ತಪ್ಪಿಲ್ಲ ಇದ್ರಲ್ಲಿ ಅನ್ನುವಂಥದ್ದು ಹೇಳಿಕೆಗಳು ಇತ್ತು.
ಅಲ್ಲ, ಇವ್ರೇನು ಅಲ್ಲ, ಇವ್ರು ನ್ಯಾಯಾಧೀಶರ? ಈ ರಾಜಕಾರಣಿಗಳಿಗೆ ಕಪ್ಪಳ ಕಪ್ಪಳ ಕೊಡಿಬೇಕು ಅಂತ ಅನ್ಸ್ಬಿಡುತ್ತೆ. ಪರಿಸ್ಥಿತಿ ಮೊದಲೇ ಕೆಟ್ಟೋಗಿರುತ್ತೆ, ಮೊದಲೇ ಒಂದ್ ರೀತಿ ಬೂದಿ ಮುಚ್ಚಿದ ಕೆಂಡದ ವಾತಾವರಣ ಇರುತ್ತೆ.
ಹ್ಮ್
ಅದ್ರಲ್ಲಿ ನನ್ನೊಂದೆಲ್ಲಿಡ್ಲಿ ಅಂತೇಳಿ ಏನ್ ಮಾಡ್ತಾರೆ, ಇಲ್ಲ ಇದು ಹಿಂಗೆ ಆಗಿದೆ, ಇದು ಇದೆ ಹಿಂಗೆ ಇವರೇ ಮಾಡಿರೋದು ಅಂತೇಳಿ ಇವರು ಜಡ್ಜ್ ತರ, ನ್ಯಾಯಾಧೀಶರ ತರ ಆ ಪ್ರಕರಣಕ್ಕೆ ತೀರ್ಪು ಕೊಡ್ತಾರೆ.
ಹ್ಮ್ ಹ್ಮ್
ತೀರ್ಪು ಕೊಡಕ್ಕೆ ನೀವ್ಯಾರಪ್ಪ? ಅದಕ್ಕೆ ಸಂಬಂಧಪಟ್ಟ ಒಂದು ಕಾನೂನು ವ್ಯವಸ್ಥೆ ಇದೆ, ತನಿಖೆ ಮಾಡ್ತಾರೆ. ಏನು ಅವನ್ ತಪ್ಪು ಮಾಡಿದಾನ ಅಥವಾ ಈ ಕಮ್ಯುನಿಟಿ ತಪ್ಪು ಮಾಡಿದ್ಯಾ ಅಥವಾ ಬೇರೆ ಯಾರಾದ್ರೂ ಇದರಲ್ಲಿ ಇಂಡೈರೆಕ್ಟ್ ಆಗಿ ಕೆಲಸ ಮಾಡಿದ್ಯಾ, ಯಾರದೋ ಕೈಗಳು ಯಾರದೋ ಮೆದುಳಾಗಿರುತ್ತೆ. ಕೆಲವೊಂದ್ಸಲಿ ಎಲ್ಲೋ ಕುತ್ಕೊಂಡು ಎಲ್ಲೋ ಆಪರೇಟ್ ಮಾಡ್ತಾ ಇರ್ತಾರೆ, ಅಮಾಯಕರು ಕೈಗಳು ಬಲಿಯಾಗಿರುತ್ತವೆ.
ಹೌದು. ಹ್ಮ್ ಹ್ಮ್
ಅದನ್ನ ಜಡ್ಜ್ ಮಾಡ್ಬೇಕಾಗಿರೋದು ತನಿಖಾ ಸಂಸ್ಥೆಗಳು. ಆ ತನಿಖಾ ಸಂಸ್ಥೆಗಳು ಆ ವರದಿಯನ್ನ ನ್ಯಾಯಾಲಯಕ್ಕೆ ಕೊಡಬೇಕು. ನ್ಯಾಯಾಲಯ ಹೇಳುತ್ತೆ ಯಾರು ತಪ್ಪು ಮಾಡಿದಾರೆ ಯಾರು ತಪ್ಪು ಮಾಡಿಲ್ಲ ಅಂತ. ಆದ್ರೆ ಈ ಅವಿವೇಕಿ ರಾಜಕಾರಣಿಗಳು ಏನ್ ಮಾಡ್ತಾರೆ ಗೊತ್ತಾ? ಇಂತಹ ಸಂದರ್ಭದಲ್ಲಿ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋದು ಅಂತಾರಲ್ಲ, ಅಂತಹ ಏನು ಹೀನ ಕೆಲಸವನ್ನ ಮಾಡ್ತಾರೆ.
ಹ್ಮ್
ಅದನ್ನ ನಿಲ್ಲಿಸ್ರಪ್ಪ ಅಂತ ನಾವ್ ಹೇಳ್ತಿರೋದು. ಮುಖ್ಯವಾಗಿ ರಾಜಕಾರಣಿಗಳು ಸರಿಯಾದ್ರೆ, ರಾಜಕಾರಣಿಗಳಿಗೆ ವಿವೇಕ ಬಂದ್ರೆ, ರಾಜಕಾರಣಿಗಳಿಗೆ ಸೌಹಾರ್ದ ಮನೋಭಾವ ಬಂದ್ರೆ ಅರ್ಧ ಸಮಸ್ಯೆ ಬಗೆಹರಿದಂಗೆ.
ಇದು ಯಶಸ್ವಿ ಆಗುತ್ತಾ ಸರ್ ಈ ಕಾರ್ಯರಚನೆ ಏನ್ ಮಾಡಿದ್ದಾರೆ ಆಗುತ್ತಾ ಅಂತ ಹೇಳಿ?
ಆಗ್ಬೇಕು, ಆಗ್ಬೇಕು. ನೋಡಿ
ಯಾಕಂದ್ರೆ ಹಿಂದೆನೂ ಸಾಕಷ್ಟು ನಿಗ್ರಹಗಳಿದೆ, ಈಗ ಆಲ್ರೆಡಿ ಪಡೆಗಳಿದೆ ನಮ್ಮ ಹತ್ರ, ಆದ್ರೂ ಕೂಡ ನಾವೇನು ತಪ್ಸಕ್ ಆಗ್ತಾ ಇಲ್ಲ, ಹೆಚ್ಚೇ ಆಗ್ತಾ ಇದೆ ವಿನಃ ಕಮ್ಮಿ ಆಗ್ತಾ ಇಲ್ಲ. ಈಗ ಯಶಸ್ವಿ ಆಗುತ್ತಾ ಈ ಕಾರ್ಯಪಡೆ ರಚನೆ ಮಾಡಿ?
ಈಗ ನೋಡಿ, ಈಗ ಯಾವಾಗ ಈ ಆಂಟಿ ಕಮ್ಯುನಲ್ ಫೋರ್ಸ್ ಅನ್ನು ನಾವು ಮಾಡಿದೀವಿ ಅಂತೇಳಿ ರಾಜ್ಯ ಸರ್ಕಾರ ಅನೌನ್ಸ್ ಮಾಡ್ತು.
ಹ್ಮ್
ಪಡೆ ರಚನೆ ಆದ ನಂತರ ಈಗ ವಿರೋಧ ಪಕ್ಷದ ನಾಯಕ ಇವ್ರು ಹೇಳ್ತಿದ್ದಾರೆ, ಯಾರು ವಿಜೇಂದ್ರ ಹೇಳ್ತಾರೆ, ಇದು ಏನು ಹಿಂದೂಗಳನ್ನ ಹತ್ತಿಕ್ಕೋದಿಕ್ಕೆ ಮಾಡಿರುವಂತ ಒಂದು ದಳ ಅಂತೇಳಿ. ನಾನು ಹೇಳೋದು, ಈಗೇನಾಗಿದೆ, ಬಿಜೆಪಿ ಅಂದ್ರೆ ಒಂದು ಸಮುದಾಯಕ್ಕೆ ಬೆಂಬಲ ಕೊಡೋದು, ಕಾಂಗ್ರೆಸ್ ಅಂದ್ರೆ ಇನ್ನೊಂದು ಧರ್ಮಕ್ಕೆ ಸಮುದಾಯಕ್ಕೆ ಬೆಂಬಲ ಕೊಡೋದು ಆಗ್ಬಾರ್ದು.
ಹ್ಮ್
ಯಾವುದೇ ಸರ್ಕಾರ ಅಧಿಕಾರದಲ್ಲಿರಲಿ, ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬರಲಿ, ಎಲ್ಲರನ್ನೂ ಎಲ್ಲಾ ಜಾತಿ ಧರ್ಮದವನ್ನು ಸಮಾನವಾಗಿ ನೋಡುವಂತ ಕೆಲಸ ಆಗ್ಬೇಕು. ಇಲ್ಲಿ ಓಲೈಕೆ ರಾಜಕಾರಣ ಆಗ್ಬಾರ್ದು. ಅಯ್ಯೋ ಅವರು ನಮ್ಮ ಪಕ್ಷಕ್ಕೆ ಸಪೋರ್ಟ್ ಮಾಡೋ ಧರ್ಮದವರು, ಅವ್ರೇನೇ ತಪ್ಪು ಮಾಡಿದ್ರು ನಾವು ಮಾಫಿ ಮಾಡ್ತೀವಿ, ನಾವು ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಅನ್ನೋದಾದ್ರೆ ಅದು ಕೂಡ ದೇಶದ್ರೋಹನೇ ಅಲ್ಲ, ಅದು ಕೂಡ ನಾಡದ್ರೋಹನೇ.
ಹೌದು, ಈಗ ಹಂಗೇನೆ ಆಗ್ತಾ ಇರೋದು ಇತ್ತೀಚೆಗೆ. ಹೌದು.
ಆಮೇಲೆ ವಿರೋಧ ಪಕ್ಷ ಇಲ್ಲ ಇಲ್ಲ ಇವು ನಮ್ಮ ಜಾತಿಯವನಲ್ಲ, ಈ ಜಾತಿಯವರು ಈ ಧರ್ಮದವರು ನಮ್ಮ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾರೆ, ಓ ಅವರು ಏನೇ ಮಾಡಿದ್ರು ನಾವು ಅದನ್ನೇನ್ ಮಾಡ್ಬೇಕು, ಇಲ್ಲ ಇಲ್ಲ ಮಾಡಿಲ್ಲ ಅಂತ ಹೇಳ್ಬೇಕು.
ಹ್ಮ್ ಹ್ಮ್
ಅದಕ್ಕೆ ನಾನು ಹೇಳೋದು, ತಪ್ಪು ಯಾವನೇ ಮಾಡ್ಲಿ, ಕೊಲೆ ಕೆಲಸವನ್ನ, ಬೆಂಕಿ ಹಚ್ಚೋ ಕೆಲಸವನ್ನ, ಸೌಹಾರ್ದ ಭಾವನೆಯನ್ನ ಹದಗೆಡಿಸೋ ಕೆಲಸವನ್ನ, ಈ ನಾಡಿಗೆ ದೇಶಕ್ಕೆ ಏನು ಕೋಮು ದ್ವೇಷ ಹಚ್ಚೋ ಕೆಲಸವನ್ನ ಯಾವನ್ನೇ, ಯಾವುದೇ ಜಾತಿಯವನು ಯಾವುದೇ ಧರ್ಮದವನು ಅವನು ಎಂಥವನೇ ಆಗಿರಲಿ, ಅವನನ್ನ ಒದ್ದು ಒಳಗೆ ತಳ್ಳಿ ಅಂತ ಹೇಳುವ ನೈತಿಕ ಶಕ್ತಿಯನ್ನ ರಾಜಕಾರಣಿಗಳು ಉಳಿಸ್ಕೊಳ್ಬೇಕು, ಸರ್ಕಾರ ಮಾಡಬೇಕು, ಮತ್ತೆ ವಿರೋಧ ಪಕ್ಷವನ್ನು ಮಾಡಬೇಕು.
ಹೌದು. ಹ್ಮ್ ಹ್ಮ್
ಅದನ್ನ ಮಾಡದೆ ಅಯ್ಯೋಯ್ಯೋ ಓಲೈಕೆ ರಾಜಕಾರಣ ಮಾಡಿದಾಗ, ಓ ಅವನ ಸ್ವಲ್ಪ ಪ್ಲಾನ್ ಮಾಡೋಣ ಅಂತ ಮಾಡಿದಾಗ ಈ ಥರ ಅಮಾಯಕರು ಬಲಿಪಶು ಆಗ್ತಾರೆ.
ಹ್ಮ್ ಹ್ಮ್
ದ್ವೇಷ ಜ್ವಾಲೆ ಇನ್ನಷ್ಟು ವಿಸ್ತರಿಸ್ಕೊಳ್ಳುತ್ತೆ, ಆ ಕೆನ್ನಾಲಿಗೆಗೆ ಎಲ್ಲ ದಗದಹಿಸಿ ಹೋಗ್ತಾರೆ. ಇದಾಗಬಾರ್ದು. ಶಾಂತಿ, ಸುವ್ಯವಸ್ಥೆ, ಒಂದು ಒಳ್ಳೆ ಸೌಹಾರ್ದ ವಾತಾವರಣ ಬರಬೇಕು ಅನ್ನೋದು ನಮ್ಮ ಆಶಯ.
ಓಕೆ.